ಶಾಲಾ ಶಿಕ್ಷಣ ಕರ್ನಾಟಕ ಅಭಿಯಾನದ ಯೋಜನೆಗಳ ಬಗ್ಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಸಾರಥಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ನೃತ್ಯ ರೂಪಕದ ಮೂಲಕ ನಮ್ಮೆಲ್ಲರ ಮುಂದೆ ಸಾದರಪಡಿಸುತ್ತಿದ್ದಾರೆ. ಪರಿಕಲ್ಪನೆ ಮತ್ತು ನಿರ್ದೇಶನ ಆರ್ಯಭಟ ಹಾಗೂ ಕೆಂಪೇಗೌಡ ಪ್ರಶಸ್ತಿ ವಿಜೇತ ಶ್ರೀ ಮಹೇಶ್ ಕುಮಾರ್ ಟಿ. ಇದರ ಪ್ರಮುಖ ಆಶಯವೇ ಬಡತನದ ಕಾರಣದಿಂದ ಯಾವೊಂದು ಮಗುವು ವಿದ್ಯೆಯಿಂದ ವಂಚಿತವಾಗಬಾರದು, ಬುದ್ಧಿವಂತ ಮಕ್ಕಳು ಇನ್ನೂ ಹೆಚ್ಚು ಕಲಿಯಲು ಅವಕಾಶ ನೀಡಬೇಕು, ಸರ್ಕಾರಿ ಶಾಲೆಗಳಲ್ಲಿ ಕಲಿಯುವ ಮಕ್ಕಳು ಎಲ್ಲ ಸೌಲಭ್ಯಗಳನ್ನು ಪಡೆಯಬೇಕು, ಬುದ್ಧಿವಂತರಾಗಬೇಕು, ಶಿಕ್ಷಣದೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಆಟೋಟಗಳಲ್ಲಿ ಭಾಗಿಗಳಾಗಬೇಕು. ಇದೇ ಮುಂತಾದ ಸೌಲಭ್ಯಗಳನ್ನು ಪಡೆದು ಮುಂಚೂಣಿಯಲ್ಲಿರಬೇಕೆಂಬುದೇ ಶಿಕ್ಷಣ ಅಭಿಯಾನದ ಗುರಿ. ಅದಕ್ಕಾಗಿಯೇ ಉಚಿತ ಶಿಕ್ಷಣ, ಉಚಿತ ಸಮವಸ್ತ್ರಗಳ ಕೊಡುಗೆ, ಉಚಿತ ಪಠ್ಯಪುಸ್ತಕಗಳು, ಬಿಸಿಯೂಟ, ಅರ್ಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸತಿ ಶಾಲೆಗಳ ಸೌಲಭ್ಯ ಇವೇ ಮುಂತಾದವುಗಳನ್ನು ಅನೇಕ ಯೋಜನೆಗಳ ಮೂಲಕ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವಲ್ಲಿ ನೆರವಾಗುತ್ತಿದೆ. ಸರ್ಕಾರದ ಈ ಯೋಜನೆ ಎಲ್ಲ ರೀತಿಯಲ್ಲೂ ಸಾರ್ಥಕವೆನಿಸಿದೆ. ಇಂತಹ ಸಮಕಾಲೀನ ಯೋಜನೆಯ ಧ್ಯೇಯೋದ್ದೇಶಗಳ ಪರಿಚಯ, ಫಲಾನುಭವಿಗಳಿಗೆ ದೊರೆಯುತ್ತಿರುವ ನೆರವು, ಘನ ಸರ್ಕಾರದ ಈ ಯೋಜನೆಯ ಸಾರ್ಥಕ ಅನುಷ್ಠಾನ ಬನ್ನಿ ವೀಕ್ಷಿಸೋಣ.
ಆಚಾರ್ಯ ದೇವೋ ಭವ, ದೇವೋ ಭವ, ದೇವೋ ಭವ. ಶಾಲಾ ಶಿಕ್ಷಣ ಕರ್ನಾಟಕ, ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಸಾಕ್ಷರತೆಯ ಈ ನವ ವಿಧಾನ, ಅಭಿವೃದ್ಧಿಗೆ ನವ ಸಂಚಲನ. ಆ, ಲಾ, ಲಾ, ಲಾ. ಓ, ಲಾ, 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 ಲಾ. ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಶಾಲಾ ಶಿಕ್ಷಣ ಕರ್ನಾಟಕ.
ಗಂಟೆ ಬಾರಿಸಿತು ಸಮಯವಾಯಿತು, ಎಲ್ಲರೂ ಶಾಲೆಗೆ ಹೋಗೋಣ. ಗಂಟೆ ಬಾರಿಸಿತು ಸಮಯವಾಯಿತು, ಎಲ್ಲರೂ ಶಾಲೆಗೆ ಹೋಗೋಣ. ಆಟ ಪಾಠಗಳ ಕಲಿಯೋಣ, ಸಾಕ್ಷರ ಭಾರತ ಕಟ್ಟೋಣ, ಸಾಕ್ಷರ ಭಾರತ ಕಟ್ಟೋಣ. ಏ ಆಹಾ, ಓಹೋ. ಉಚಿತ ಸಮವಸ್ತ್ರ ಪಠ್ಯ ಪುಸ್ತಕ, ಅಕ್ಷರ ಕಲಿಕೆಗೆ ಹೊಂಗಿರಣ. ಉಚಿತ ಸಮವಸ್ತ್ರ ಪಠ್ಯ ಪುಸ್ತಕ, ಅಕ್ಷರ ಕಲಿಕೆಗೆ ಹೊಂಗಿರಣ. ಕಲಿಕೆ ವಸ್ತುಗಳ ವಿತರಣ, ಮಕ್ಕಳ ಬಾಳಿಗೆ ಚೇತನ, ಸಾಕ್ಷರ ಬದುಕಿನ ಸುವಿಧಾನ. ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ, ಶಾಲಾ ಶಿಕ್ಷಣ ಕರ್ನಾಟಕ. ತಂತ್ರಜ್ಞಾನದ ಆಗಮನ, ಹೊಸ ಸಂಶೋಧನೆಗಳ ಗಮನ. ತಂತ್ರಜ್ಞಾನದ ಆಗಮನ, ಹೊಸ ಸಂಶೋಧನೆಗಳ ಗಮನ. ಸ್ವತಂತ್ರ ಭಾರತ ಸಂವಿಧಾನ ಸಾಕಾರಗೊಂಡ ವರದಾನ. ಕಲಿಕೆಯ ಜೊತೆಗೆ ಕಲಾ ಶಿಕ್ಷಣ, ನೃತ್ಯ ಸಂಗೀತ ಕಲೆಯ ಬೋಧನಾ. ಕಲಿಕೆಯ ಜೊತೆಗೆ ಕಲಾ ಶಿಕ್ಷಣ, ನೃತ್ಯ ಸಂಗೀತ ಕಲೆಯ ಬೋಧನ, ಚಿತ್ರಕಲೆ ಜಾನಪದಗಳ ಸಂಸ್ಕೃತಿ ತುಂಬಿದ ಮಹಾಗಗನ, ಸಂಸ್ಕೃತಿ ತುಂಬಿದ ಮಹಾಗಗನ. ಓ, ಲಾ, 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 ಲಾ. ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ, ಶಾಲಾ ಶಿಕ್ಷಣ ಕರ್ನಾಟಕ. ಹೆಣ್ಣು ಮಕ್ಕಳ ಸಬಲೀಕರಣ, ಕುಶಲ ಕಲೆಗಳ ಅನಾವರಣ, ಅಂಗವಿಕಲರಿಗೆ ಪ್ರೋತ್ಸಾಹ, ಸರ್ವ ಸಮಾನತೆ ಉತ್ಸಾಹ, ಮೂಲಭೂತ ಸಾಕ್ಷರತೆ, ಸಂಖ್ಯಾಜ್ಞಾನ ಶಿಕ್ಷಣ, ಅವಕಾಶಗಳ ಅನುದಾನ.
ಕಲಿಕಾ ದೀಪ ಕೆಪಿಎಸ್, ಮೊಟ್ಟೆ ಬಾಳೆಹಣ್ಣು ಬಿಸಿಯೂಟ. ಕಲಿಕಾ ದೀಪ ಕೆಪಿಎಸ್, ಮೊಟ್ಟೆ ಬಾಳೆಹಣ್ಣು ಬಿಸಿಯೂಟ. ಹಾಲು ಪೋಷಕಾಂಶ ವರ್ಧನೆ, ಹಾಲು ಪೋಷಕಾಂಶ ವರ್ಧನೆ, ರಾಜ್ಯದ ಮಹತ್ವ ಸಾಧನೆ, ರಾಜ್ಯದ ಮಹತ್ವ ಸಾಧನೆ. ಓಹೋ ಆಹಾ, ಓಹೋ. ಶಾಲಾ ಶಿಕ್ಷಣ ಕರ್ನಾಟಕ, ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಸಾಕ್ಷರತೆಯ ಈ ನವ ವಿಧಾನ, ಅಭಿವೃದ್ಧಿಗೆ ನವ ಸಂಚಲನ. ಆ, ಲಾ, ಲಾ, ಲಾ. ಓ, ಲಾ, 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 ಲಾ. ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಶಾಲಾ ಶಿಕ್ಷಣ ಕರ್ನಾಟಕ.
ಯಾರೂ ಕದಿಯಲಾಗದ ಆಸ್ತಿ ಎಂದರೆ ವಿದ್ಯೆ. ಪ್ರತಿಯೊಬ್ಬರೂ ವಿದ್ಯೆ ಎಂಬ ಆಸ್ತಿಯನ್ನು ಹೊಂದಲೇಬೇಕು ಎಂಬುದೇ ಶಿಕ್ಷಣ ಅಭಿಯಾನದ ಆಶಯ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಸಾಕ್ಷರತೆಯ ಈ ನವ ವಿಧಾನ, ಅಭಿವೃದ್ಧಿಗೆ ನವ ಸಂಚಲನ. ಆ, ಲಾ, ಲಾ, ಲಾ. ಓ, ಲಾ, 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 ಲಾ. ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಶಾಲಾ ಶಿಕ್ಷಣ ಕರ್ನಾಟಕ.
ಆಚಾರ್ಯ ದೇವೋಭವ ಎಂಬ.